ಈಶ್ವರೀಯ ವಿಶ್ವವಿದ್ಯಾಲಯದವರು ಅನೇಕ ಭಜನ, ಕೀರ್ತನ, ಅನುಭವ ಪದ ಮತ್ತು ಯೋಗದ ಗೀತೆಗಳನ್ನು ರಚಿಸಿ ಹಾಡಿಸಿದ್ದಾರೆ. ಭಾಳ ಫೇಮಸ್ ಆಗ್ಯಾವ. ಅದರೊಳಗೆ ಒಂದು ಎರಡು ವಾಕ್ಯ, ಒಂದು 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 ಕವನ ಅದ. ಅದರೊಳಗೆ ಮೊದಲನೇ ಎರಡು ಸಾಲುಗಳು ಭಾಳ ನನಗೆ ಮುದ ಕೊಡ್ತಾವೆ. ಏನಪ್ಪ ಅಂದರೆ, ಅಮೃತ ವೇಳಾ ಶುದ್ಧ ಪವನ ಹೈ, ಅಮೃತ ವೇಳಾ ಶುದ್ಧ ಪವನ ಹೈ, ಮೇರೇ ಲಾಡಲೆ ಜಾಗೋ. ಅದು ಏನು ಹೇಳ್ತಾರೆ ಅಂದರೆ, ಬಾಬಾ ಅಂತಿಕೊಂಡು ಅವ್ರು ಅವರು ಅವರನ್ನು ಬಾಬಾ ಅಂತ, ಗುರುವಿಗೆ ಬಾಬಾ ಅಂತಾರೆ ಅವರು. ಅವ್ರು ಹೇಳ್ತಾರೆ, ಏನು ಹೇಳ್ತಾರೆ, ಅಮೃತ ವೇಳ ಇದು ಏನು, ಈಗ ಏನು ನೀವು ಬಂದಿರಲ್ಲ, ಈಗ ಅಡ್ಡಾಡಕ್ಕೆ ಹತ್ತೀರಿ, ಈಗ ಬಂದು ಕುಂತೀರಿ, ಇದಕ್ಕೆ ಅಮೃತ ವೇಳೆ ಅಂತಾರೆ. ಇದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತಾರೆ, ಬ್ರಾಹ್ಮಿ ಮುಹೂರ್ತ ಅಂತಾರೆ. ಬ್ರಾಹ್ಮಿ ಮುಹೂರ್ತದೊಳಗೆ ಏನು ಸಂಕಲ್ಪ ಮಾಡ್ತೀರಿ, ಏನು ಮಾಡ್ತೀರಿ, ಶುದ್ಧ ಹಂಡ್ರೆಡ್ ಪರ್ಸೆಂಟ್ ಫಲಕಾರಿ ಅದು. ಹೌದಾ? ಇದು ದೈವಿ ಜಗತ್ತು ಆಗ್ತದದು. ಅಮೃತ ವೇಳ ಅಂತಾರೆ ಅದಕ್ಕೆ. ಅಮೃತ ವೇಳ ಶುದ್ಧ ಪವನ ಹೈ, ಶುದ್ಧ ಪವನ ಹೈ. ಎಂಥ ಗಾಳಿ ಮುಂದೆ ಏರ್ತಾ ಏರ್ತಾ ಹೊತ್ತು ಏರ್ತಾ ಹೋಗ್ತಾ ಹೋದಂತೆಲ್ಲ ಕಲ್ಮಶ ಹಾಕ್ಕೊಂತ ಹೋಗ್ತದೆ. ಕಲ್ಮಶ ಹಾಕ್ಕೊಂಡು ಫ್ಯಾಕ್ಟ್ರಿ ಚಾಲೂ ಆಕ್ಕವು, ಬ ಇದು ಹಚ್ತಾರ, ಏನು ಗಾಳಿ ಗಾಡಿ ಅಡ್ಡಾಡಕ್ಕೆ ಶುರು ಆಕ್ಕವು, ಅಗ್ಗಿಷ್ಟಿಗೆ ಹಚ್ತಾರ, ಬ ಇದು ಏನು ಹೀಟ್ರ್ ಹಚ್ತಾರೆ, ವಾಟರ್ ಹೀಟ್ರ್ ಹಚ್ತಾರೆ. ಹೌದಲ್ಲ? ಇವೆಲ್ಲ ಹಚ್ಚನ ಎಲ್ಲ ಕಲ್ಮಶ ಹಾಕ್ಕೊಂತ ಹೋಗ್ತದೆ. ಅದಕ್ಕೆ ಇದು ಶುದ್ಧ ಪವನ, ನೂರಕ್ಕೆ ನೂರು ಆಕ್ಸಿಜನ್ ಇವಾಗ ಇರ್ತದೆ. ಮುಂದೆ ಬರ್ಬರ್ತಾ ಬರ್ಬರ್ತಾ ಅದ್ರ ಪ್ರಮಾಣ ಕಮ್ಮಿ ಹಾಕ್ಕೊಂತ ಹೋಗ್ತದೆ. ದಿಲ್ಲಿ ಅಂತ ನಗರದೊಳಗಂತೂ ಹದಿನೈದು ಪರ್ಸೆಂಟ್ ಸಹಿತ ಆಕ್ಸಿಜನ್ ಇರೋದಿಲ್ಲ. ಅದು ಅಮೃತ ವೇಳ ಶುದ್ಧ ಪವನ ಹೈ, ಮೇರೇ ಲಾಡಲೇ ಜಾಗೋ. ನನ್ನ ಮಕ್ಕಳೇ ಎದ್ದೇಳ್ರಪ್ಪ. ಎಷ್ಟು ಪ್ರೀತಿಯಿಂದ ಗುರು ಅನ್ನೋ ತನ್ನ ಶಿಷ್ಯರಿಗೆ ಹೇಳ್ತಾನೆ, ಎದ್ದೇಳ್ರಪ್ಪ ಅಂತಿಕೊಂಡು. ನೀವಿಷ್ಟು ಮಂದಿ ಬಂದಿರಿ ಇಷ್ಟು, ಹೌದಾ? ಇಡೀ ಗುಡಿದ ಗುಡ್ಡ ನಗರ ಮಲಗಿರ್ತದೆ ಇನ್ನು. ನಮ್ಮ ಜೀವನ ಶೈಲಿ ಚೇಂಜ್ ಆಗ್ಯದ, ಜೀವನ ಶೈಲಿ ಚೇಂಜ್ ಆಗೈತೆ ಈಗ. ಇವತ್ತು ಯಾ ನೀವು ನೆನಪಿಡಿ, ಸ್ವಲ್ಪ ಜಗತ್ತನ್ನು ನೋಡಿ, ಯಾವುದರ ಪಶು ಪಕ್ಷಿಗಳಿಗೆ ದವಾಖಾನೆ ಇದ್ದದ್ದು ನೋಡ್ರಿ ಏನು? ಹಾಂ, ನಮ್ಮ ಗಿಳಿಗೆ ಸ್ವಲ್ಪ ಜ್ವರ ಬಂದಾವ, ಒಂದು ಗಿಳಿ ಸಾಕಿರ್ತೀರಿ, ಅದ್ರಾಗ ಒಂದು ಹೊರಗಿನ ಒಂದು ಗಿಳಿ ಇರ್ತೈತೆ, ಇದಕ್ಕೆ ಯಾಕೋ ಜ್ವರ ಬಂದವ ಅಂತ ಅಂತೀರೇನು? ಒಬ್ಬರ ಅಂದಿರೇನು ಅಂದಿರೇನು? ನನ್ನ ಮಕ್ಕಳಿಗೆ ಜ್ವರ ಬಂದವ, ನನ್ನ ಹೆಂಡತಿ ಜ್ವರ ಬಂದವ, ನನ್ನ ಜ್ವರ ಬಂದವ ಅಂತೀರಿ ನೀವು. ಆದರೆ ಗಿಳಿಗೆ ಜ್ವರ ಬಂದವ, ನಮ್ಮ ನಾಯಿಗೆ ಜ್ವರ ಬಂದವ, ನಮ್ಮ ಕತ್ತಿ ಜ್ವರ ಬಂದವ ಅಂತ ಯಾರು ಹೇಳ್ತಾರೆ? ಇಲ್ಲ, ಅವಕ್ಕೆ ಜ್ವರ ಇಲ್ಲ. ಸಹಜ ಜೀವನ, ಸಹಜ ಜೀವನ ನಡೆಸ್ತಾವವು, ನಿಸರ್ಗದ ಕೂಡ ಅದಾವವು. ಅದಕ್ಕೆ ನಿಸರ್ಗದ ಕೂಡ ಯಾವಿರ್ತಾನ, ಭಗವಂತ ಕೊಟ್ಟ ಒಂದೂರ ಇಪ್ಪತ್ತು ವರ್ಷ ಪೂರ್ಣ, ಒಂದೂರ ಇಪ್ಪತ್ತು ವರ್ಷ ದೇವರು ನಮ್ಗೆ ಕೊಟ್ಟದ್ದು ಒನ್ ಹಂಡ್ರೆಡ್ ಟ್ವೆಂಟಿ. ಬಟ್ ಏನಾಗಿದೆ ನಮ್ಮ ಬದುಕು? ಅದರ ಅರ್ಧ ಇಲ್ಲ, ಅದರ ಅರ್ಧ ಸಹಿತ ನಾವು ಬದುಕೋದಿಲ್ಲ, ಅಂಥ ಪರಿಸ್ಥಿತಿ ಬಂದದ್ದು. ಆದ ಕಾರಣ ನೀವು ಬಂದಿದ್ದೀರಿ, ಇದನ್ನು ಕಂಟಿನ್ಯೂ ಮಾಡಿ, ಕಂಟಿನ್ಯೂಟಿ ಇರಬೇಕಿದು. ಇದು ಒಂದು ಒಂದು ಏಳು ದಿವಸ ಕ್ಯಾಂಪ್ ಮುಗಿದ ಕರೆ, ಆದ್ರೆ ಕಂಟಿನ್ಯೂಟಿ ಇರಬೇಕು. ನೀವು ಮಾಡ್ತಾ ಮಾಡ್ತಾ ಇದ್ದೀರಿ ಸದ್ಯಕ್ಕೆ, ಏನು ತೊಂದರೆ ಇಲ್ಲ. ಅದರ ರುಚಿಯನ್ನು ನೀವು ಅನುಭವಿಸಿದ್ದೀರಿ, ನಿಮಗೆ ಅನಿಸ್ತದೆ ಅದು, ನನಗೆ ಇಲ್ಲಿ ಬರಕತ್ತಿಂದ, ಈ ಯೋಗ ಸಾಧನೆ ಮಾಡಕತ್ತಿಂದ ಚಲೋ ಅನಿಸ್ತದ ಅನಿಸಿದ್ದಕ್ಕೆ ನೀವು ಅದು ಕಂಟಿನ್ಯೂಟಿ ಇಟ್ಟಿದ್ದೀರಿ. ಆ ಆ ದಿಶೆ ಇರುವಾಗ ನೀವು ಈ ಯಾಕೆ ನಾ ಇದನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಅವು ಬ್ರಾಹ್ಮಿ ಮುಹೂರ್ತ ಅಂತ ಯಾಕೆ ಅಂತಾರಂತ ಹೇಳಬೇಕಾಗಿತ್ತು ನನಗೆ. ಹ್ಞೂ ಸೂರ್ಯೋದಯಕ್ಕಿಂತ ಮುಂಚೆ, ಅದು ಅರುಣೋದಯಕ್ಕಿಂತ ಮುಂಚೆ, ಅದು ಅರುಣೋದಯ ಅಂತ. ಸೂರ್ಯೋದಯಕ್ಕೆ ಮುಂಚೆ ಅರುಣೋದಯ ಅಂತ ಬರ್ತದೆ. ಅರುಣೋದಯ ಅಂದರೆ ಸೂರ್ಯ ಇನ್ನೂ ಹುಟ್ಟಿರೋದಿಲ್ಲ, ಆದ್ರೆ ಭೂಮಿಯಾಗಿಂದ ಒಂದ್ಸಲ ಕೆಂಪು ಬರ್ತದೆ ಅದು, ಬರೀ ಕೆಂಪು, ಒಂದು ಗುಲಾಬಿ ಕಲರ್ದು ಒಂದು ಮೋಡ ಬಂದಂಗೆ ಬರ್ತದೆ. ಆ ಸ್ಥಿತಿಗೆ ಅರುಣೋದಯ ಅಂತಾರೆ. ಇದಕ್ಕೆ ಭೂಮಿ ಮತ್ತು ಆಕಾಶ ಎರಡು ಕೂಡಿರ್ತಾವೆ, ಕ್ಷಿತಿಜ ಅಂತಾರೆ ಇದಕ್ಕೆ, ಹಾರ್ಜನ್ ಹಾರಿಜನ್ ಅಂತಾರೆ, ಹೌದಾ? ಈ ಹಾರ್ಜನ್ನಿಂದ ಒಂದು ಇದು ಬರ್ತದೆ, ಕೆಂಪು ತಾ ಭೂಮಿಗೆ ಅಂಟಿಕೊಂಡಂತೆ, ಇದಕ್ಕೆ ಅರುಣೋದಯ ಅಂತಾರೆ. ಅದು ಮತ್ತಿಷ್ಟು ಚಲೋ ಅದು. ಬ್ರಾಹ್ಮಿ ಮುಹೂರ್ತ ಆದಮೇಲೆ ಅರುಣೋದಯದ ಕಾಲ ಅಂತಾರೆ, ಅರುಣೋದಯದ ಕಾಲ. ಇದನ್ನು ಬಿಟ್ಟರೆ ಸಂಜೆ ಗೋಧೂಳಿ ಕಾಲ ಅಂತಾರೆ, ಗೊತ್ತದ? ಗೋಧೂಳಿ ಎಷ್ಟೋ ಮ ಲಗ್ನವನ್ನು ಗೋಧೂಳಿ ಮುಹೂರ್ತ ಮಾಡ್ತಾರೆ, ಎಸ್ಪೆಷಲಿ ಮಾರ್ವಾಡಿ ಪೀಪಲ್ ಗೋಧೂಳಿ ಮುಹೂರ್ತಕ್ಕೆ ಮಾಡ್ತಾರೆ. ಗೋಧೂಳಿ ಮುಹೂರ್ತ ಅಂತ ಎದಕ್ಕಂತಾರೆ ಹೇಳಿ ಗೊತ್ತದನ? ಗೋಧೂಳಿ ಮುಹೂರ್ತ.
ಆಕಳ ಸಾಯಂಕಾಲ ಹೋಗಿ ಹೊಳೆ ಬರ್ಕೊಂಡು ಧೂಳು ಎಬ್ಬಿಸ್ಕೊಂಡು ಬರ್ತದೆ.
ಬೆಳಗ್ಗೆ ಇದಕ್ಕೆ ಹೋಗ್ತಾವು ಮೇಯಾಕ, ಸಾಯಂಕಾಲ ಬರ್ತಾವು. ಆ ಕಾಲಿನ ಇದು ಹೆಜ್ಜೆ ಇಟ್ಟು ಬರ್ತಿರ್ತಾವಲ್ಲ, ಧೂಳು ಹೇಳ್ತದ. ಆ ಕಾಲಿನ ಧೂಳಿಯೊಳಗೆ ಪರಮ ಪವಿತ್ರ ಶಕ್ತಿ ಅದು ಅಂತಾರೆ ಗೋಧೂಳಿ ಮುಹೂರ್ತ. ಇದು ಬೆಳಗಿಂದು ಬ್ರಾಹ್ಮಿ ಮುಹೂರ್ತ, ಸಾಯಂಕಾಲ ಗೋಧೂಳಿ ಮುಹೂರ್ತ. ಅದಕ್ಕೆ ಏನೇ ಒಂದು ಸಾಧನೆ ಮಾಡಿಕೊಂಡ್ರು ಸಹಿತ ಈ ಎರಡು ಟೈಮ್ಗಳು. ಇದನ್ನು ಇನ್ನೊಬ್ರು ಏನಂತಾರೆ, ತ್ರಿಸಂಧ್ಯಾ ಅಂತಾರೆ. ತ್ರಿಸಂಧ್ಯಾ, ತ್ರಿಸಂಧ್ಯಾ ಅಂದ್ರೆ ಮೂರು ಕಾಲ, ಮೂರು ವೇಳೆ ಅಂತ ತ್ರಿಸಂಧ್ಯಾ. ಯಾವ್ಯಾವಪ್ಪ? ಬ್ರಾಹ್ಮಿ ಮುಹೂರ್ತ ಒಂದು, ಬ್ರಾಹ್ಮಿ ಮುಹೂರ್ತ ಒಂದು, ಮಧ್ಯಾಹ್ನ ಬೆಳಗ್ಗೆ ಹೋಗಿ ಮಧ್ಯಾಹ್ನ ಸೇರುವ ಸಂಧಿಕಾಲ ಒಂದು, ಸಂಜೆ ಹೋಗಿ ರಾತ್ರಿ ಆಗುವ ಸಂಧಿಕಾಲ ಒಂದು.
ರಾತ್ರಿ ಹೋಗಿ ಬೆಳಗ್ಗೆ ಆಗುವ ಸಂಧಿಕಾಲ, ಇವು ಮೂರು ಕಾಲ. ಇದಕ್ಕೆ ತ್ರಿ ಸಂಧಿಕಾಲ ಅಂತಾರೆ. ಸಂಧಿಕಾಲ ಒಂದು ಹೋಗಿ ಒಂದು ಕೂಡ್ತದೆ, ಒಂದು ಒಂದು ಖೋ ಕೊಡ್ತಾರೆ, ಒಂದು ಹಿಂಗೆ ಬಂದು ಹಾಂ ಖೋ ಕೊಡ್ತದೆ ನಿಸರ್ಗ. ಇವಕ್ಕೆ ಮೂರು ಕಾಲಗಳು ಅಂತಾರೆ, ತ್ರಿಸಂಧ್ಯಾ ಅಂತಾರೆ. ತ್ರಿಸಂಧ್ಯಾದೊಳಗೆ ಸಾಧನ ಮಾಡ್ಕೋಬೇಕು. ಅದಕ್ಕೆ ಬ್ರಾಹ್ಮಣರು ಇದನ್ನು ಚಾಚು ತಪ್ಪದೆ ಮಾಡ್ತಾರೆ. ಬ್ರಾಹ್ಮಣರು ತಪ್ಪು. ಈ ಅವಧಿಯೊಳಗೆ ನೀವು ಮಂತ್ರ ಅನ್ನೋದು, ಮಂತ್ರ ಪಠನ, ಸ್ತವನಗಳನ್ನು ಮಾಡೋದು, ಶ್ಲೋಕಗಳನ್ನು ಹೇಳೋದು, ಅಥವಾ ಪ್ರಾಣಾಯಾಮ ಸಾಧನೆ ಮಾಡೋದು, ಧ್ಯಾನ ಸಾಧನೆ ಮಾಡೋದು, ಇದರಿಂದ ಭಾಳ ಫಲಕಾರಿ ಆಗ್ತದಂತ. ಅದಕ್ಕೆ ಈ ಮಾತನ್ನು ನೀವು ನೆನಪಿಡಿ, ನಿಮ್ಮ ಮಕ್ಕಳಿಗೂ ಹೇಳಿ ಇದನ್ನು. ಮೊದಲು ನೀವೇ ನಾ ಚೆನ್ನಾಗಿ ಹೇಳಿಕಪ್ಪ ಅಂತಂದ್ರೆ ಏನು ಮಾಡ್ತಾರೆ ಮಕ್ಕಳು? ಹೇಳೋದಿಲ್ಲ. ಈ ರೂಢಿ ನಾವು <coughs> ಕೆಡುವುದೇ ಇಲ್ಲ. ಹಿಂಗಾಗಿ ಪ್ರತಿಯೊಂದು ಕೆಟ್ಕೊಂತ ಹೋಗತ್ತೈತೆ ಅಷ್ಟೆ. ಹ್ಞೂ ಈಗ ಸಾಧನೆ ಶುರು ಮಾಡ್ಕೊಳ್ಳೋಣ. ಎದ್ದು ನಿಂತ್ಕೊಳ್ಳಿ. ಒಂದು ಕಟ್ ಮಾಡಿದ್ವಿ.